ಮುದ್ದು ಸೊಸೆಯ ಇಂದಿನ ಸಂಚಿಕೆಯನ್ನು ನೋಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುದ್ದು ಸೊಸೆಯಲ್ಲಿ ಸುಭಾಷ್ ಅವರ ಹೆಂಡತಿಗೋಸ್ಕರ ಕಾಯ್ತಾ ಇರ್ತಾನೆ. ಹೊರಗಡೆ ಬಂದ ಮೇಲೆ ಎಲ್ಲರಿಗೂ ಮನೆಯಲ್ಲಿ ಅವ್ರ ಮೇಲೆ ಏನು ಅಪವಾದ ಹೊರಿಸ್ಬೇಕು ಅಂತೇಳಿ ಯೋಚನೆ ಮಾಡಿ ಎಲ್ಲರನ್ನೂ ಸೇರಿಸ್ತಾನೆ. ಆಗ ಚಂಪಾ ಮತ್ತು ವಿದ್ಯಾ ಮನೆಯಿಂದ ಹೊರಗಡೆ ಒಳಗಡೆ ಬರ್ತಾರೆ. ಹಾಗೆ ಬಂದಾದಮೇಲೆ ಸುಭಾಷು ಚಂಪನ ಮೇಲೆ ರೇಗಾಡ್ತಾನೆ, ಏನಿದು ಈ ಥರ ಯಾಕೆ ಈ ಥರ ಮಾಡ್ತಿದ್ದೀರಾ, ಕುಡ್ಕೊಂಬಂದಿದ್ದೀರಾ ಅಂತ ಕೇಳ್ತಾರೆ. ಹೌದು, ನಾನು ಕುಡ್ದಿದ್ದೀನಿ, ನಿನ್ನಿಂದನೇ ನಾನು ಕುಡ್ದಿರೋದು ಅಂತೇಳಿ ತುಂಬ ಜೋರಾಗಿ ಮಾತಾಡ್ತಾರೆ. ಆಗ ಮನೆಯವರೆಲ್ಲ ನಿನಗೆ ಕುಡಿಯೋದಕ್ಕೆ ಯಾವುದಾದ್ರೂ ಒಂದು ಕಾರಣ ಬೇಕಲ್ವಾ ಅಂತ ಕೇಳ್ತಾರೆ. ಆಗ ಭದ್ರಾ ಅವರು ಮತ್ತು ಶಿವರಾಮೇಗೌಡರು ಇವರೆಲ್ಲರೂ ಕೂಡ ನಿನಗೆ ಕುಡಿಯೋದಕ್ಕೊಂದು ಸ ಇದು ಬೇಕು ಅಷ್ಟೇ ತಾನೇ ಅಂತ ಹೇಳಿದಾಗ ಮಾತಾಡ್ತಾ ಮಾತಾಡ್ತಾ ನಿಮಗೆ ಇವಳ ಬಂಡವಾಳ ಏನು ಅಂತೇಳಿ ನಾನು ಬಯಲು ಮಾಡ್ತೀನಿ ನೋಡಿರಿ, ನನ್ನ ಸ್ನೇಹಿತ ನನ್ನನ್ನು ನೋಡೋಕ್ಕೆ ಬರ್ತಾನೆ ಅಂತ ಇಷ್ಟು ದಿವಸ ನಾನು ಅಂದ್ಕೊಂಡ್ರೆ ಅವನು ಆಗಲ್ಲ, ಅವನು ನೋಡೋಕೆ ಬರ್ತಾ ಇದ್ದಿದ್ದು ಇವಳನ್ನು, ಇವಳ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾರೆ ನೋಡಿ, ಎಂಥ ಕೆಲಸ ಮಾಡಿದ್ದಾಳೆ, ನನಗೆ ಅನ್ಯಾಯ ಮಾಡಿದ್ದಾಳೆ, ನೀವು ಇವಳನ್ನು ಎಷ್ಟು ನಂಬಿದ್ರಲ್ಲ, ಒಳ್ಳೆಯವಳು ಒಳ್ಳೆಯವಳು ಅಂತ ಹೇಳ್ತಾ ಇದ್ರಲ್ಲ, ಈಗ ತೋರಿಸ್ರಿ ಇವಳು ಒಳ್ಳೆಯವಳಾ ಏನು ಅಂತೇಳಿ ಗೊತ್ತಾಗತ್ತೆ ಅಂತೇಳಿ ಸುಭಾಷು ಚಂಪನ ಮೇಲೆ ಅಪವಾದ ಹೊರಿಸ್ತಾನೆ. ಆಗ ಭದ್ರೇಗೌಡ್ರಿಗೂ ಮತ್ತು ಶಿವರಾಮೇಗೌಡ್ರಿಗೂ ಎಲ್ರಿಗೂ ಶಾಕ್ ಆಗುತ್ತೆ. ಇಲ್ಲ, ಆ ಥರ ಏನೂ ಆಗಿರಲ್ಲ ಅಂತೇಳಿ ಹೇಳ್ತಾರೆ. ಇದೆಲ್ಲ ನಿನಗೆ ಗೊತ್ತು, ಇದೆಲ್ಲ ನಿನಗೆ ಯಾವ ಯಾವ ಥರ ಇದರಿಂದ ಸಿಕ್ತು, ಸಾಕ್ಷಿಗಳೆಲ್ಲ ನಿನಗೆ ಹೇಗೆ ಸಿಕ್ತು ಅಂತ ಕೇಳಿದಾಗ, ಅವ್ನು ನನ್ನ ಫ್ರೆಂಡು ಅವನಿಗೆ ನನ್ನ ಫ್ರೆ ಅವನ ಫ್ರೆಂಡಿಗೆ ಇನ್ನೊಬ್ಬನಿಗೆ ಫೋನ್ ರೆಡಿ ಮಾಡ್ಸೋಕ್ಕೆ ಅಂತ ಕೊಟ್ಟಿದ್ದ, ಸರಿ ಇಲ್ಲ ರಿಪೇರಿಗೆ ಅಂತೇಳಿ, ಆ ಅವನಿಂದ ಗೊತ್ತಾಯಿತು ನನಗಿದೆಲ್ಲ ಅಂತೇಳಿ ಸುಭಾಷ್ ಹೇಳ್ತಾನೆ. ಆಗ ಭದ್ರ, ನೋಡು ಈ ಥರ ಇದೆಲ್ಲ ನಿನಗೆ ಅರ್ಥ ಆಗಲ್ಲ, ಸುಮ್ಮನೆ ಇರು ಅಂತ ಹೇಳಿದಾಗ ಹಾಗೆ ಇಬ್ಬರು ಮಾತಾಡ್ತಾ ಇರ್ತಾರೆ. ಈಗ ವಿದ್ಯಾ ಮತ್ತು ಈಶ್ವರಿ ಅವರಿಬ್ಬರು ಮಾತಾಡ್ತಾರೆ, ಏನು ಏನಿದು ಈ ಥರ ಆಗ್ತಾ ಇದೆಲ್ಲ ಅಂತೇಳಿ. ಇಲ್ಲ, ಇದೆಲ್ಲ ನಂಬೋಕ್ಕಾಗಲ್ಲ ಅಂತೇಳಿ ಹೇಳ್ತಾಳೆ. ಆಗ ನೀನು ಸುಮ್ಮನೆ ಇರು, ನೀನು ಬಂದಿರೋದೇ ಪಂಚಾಯಿತಿಯಿಂದ ಮನೆಗೆ ಅಷ್ಟೇ ಅಂತೇಳಿ, ನೋಡಿ ಇಲ್ಲಿ ಸಾಕ್ಷಿನ ನಾನು ಫೋಟೋ ತೋರಿಸ್ತಾ ಇದ್ದೀನಿ, ಇಬ್ಬರು ಜೊತೆಗೆ ಹೋಗ್ತಾ ಇದ್ದಾರೆ ಈ ಗಾಡೀಲಿ ಅಂತೇಳಿ ಹೇಳಿದಾಗ, ಇದು ಸಾಕ್ಷಿ ಏನೋ ನಿಜ ಆಗಿರ್ಬೋದು, ಆದರೆ ಇದನ್ನೇನೋ ನಾನು ನಂಬೋಕ್ಕಾಗ್ತಾ ಇಲ್ಲ ಅಂತೇಳಿ ಹೇಳ್ತಾನೆ. ಗೋವಿಂದ ಏನು ಮಾಡೋದು ಅಂತೇಳಿ ಶಿವರಾಮೇಗೌಡರು ಕೇಳ್ತಾರೆ. ಸುಭಾಷ್ ನೋಡಿ ನನ್ನನ್ನು ಮಾತ್ರ ನಂಬಿ ಅಂತೇಳಿ, ಇನ್ನೂ ಬೇಕು ಅಂತೇಳಿದ್ರೆ ಫೋನಲ್ಲಿ ಮೆಸೇಜು ಎಲ್ಲ ಮಾಡಿದ್ದಾಳೆ ನೋಡಿ ಅಂತ ಹೇಳ್ತಾರೆ. ಚಿತ್ರ ಇದು ಎಂಥ ಕೆಲಸ ಮಾಡಿದೆಯಲ್ಲೇ, ನನ್ನ ತಮ್ಮನ ಇದನ್ನ ಜೀವನನೇ ಹಾಳು ಮಾಡಿಬಿಟ್ಟೆ ಅಂತೇಳಿ ಕೇಳ್ತಾಳೆ. ಓ ಹೌದಾ, ಹಾಗಾದರೆ ನೀನು ನಂಬೇಡ ಅಕ್ಕ ನೀನು ಅಂತ ಹೇಳಿ ಹೇಳ್ತಾಳೆ. ಈಶ್ವರಿ ಮತ್ತು ಸಾವಿತ್ರಿ, ಚಿತ್ರ ಅವರೆಲ್ಲ ಸೇರಿಕೊಂಡು ಚಂಪಾಗೆ ತುಂಬ ಅವಮಾನ ಮಾಡ್ತಾರೆ. ಅಮ್ಮಮ್ಮ ಏನಿದು ಅಂತೇಳಿ ಕೇಳಿದಾಗ, ಅಮ್ಮ ಇಲ್ಲ ಏನೂ ಇಲ್ಲ, ಇದು ಎಲ್ಲ ಸುಳ್ಳು ಅಂತೇಳಿ ಹೇಳ್ತಾಳೆ. ಇದೆಲ್ಲ ಹೇಳಿದ್ಮೇಲೆ ಈಶ್ವರಿ ಎಂಥ ಕೆಲಸ ಮಾಡಿದೀಯ, ಬಡವ್ರ ಮನೆ ಹುಡುಗಿ ಅಂತೇಳಿ ನಾವೇನೋ ಸುಮ್ಮನೆ ಇದ್ದರೆ, ತಿನ್ನೋಕ್ಕೂ ಗತಿ ಇಲ್ದವಳನ್ನ ಸುಮ್ಮನೆ ಇದ್ದರೆ ಈ ಥರ ಎಲ್ಲ ಸಂಬಂಧ ಇಟ್ಕೊಂಡು ನಮ್ಮ ಮನೆ ಹಾಳು ಮಾಡ್ತಾಯಿದ್ದೀಯಾ, ನಮ್ಮ ಮನೆಯೇ ಸರ್ವನಾಶ ಮಾಡಿಬಿಟ್ಟಲ್ಲೇ ನೀನು ಮದುವೆ ಮಾಡಿಕೊಂಡು ಅಂತ ಹೇಳ್ತಾಳೆ. ಆಗ ಚಿತ್ರ ಬೈದಾಗ ಚಂಪಾ, ಇಲ್ಲ ಅಕ್ಕ ನಾನು ಆ ಥರ ಯಾವುದೂ ಮಾಡಿಲ್ಲ ಅಂತ ಹೇಳ್ತಾಳೆ. ಇನ್ನು ಒಂದು ಕ್ಷಣವೂ ಇವಳ ಜೊತೆ ಇರಲ್ಲ ಅಂತೇಳಿ ಮನೆಯಿಂದ ದಬ್ಬಕ್ಕೆ ಹೋಗ್ತಾನೆ. ಆಗ ತಡೆದು ವಿದ್ಯಾ ಸುಮ್ಮನೆ ಆಗ್ತಾಳೆ. ಆಮೇಲೆ ಈ ಸಾವಿತ್ರಿ ಮನೆಯಿಂದ ಹೊರಗೆ ಹಾಕ್ತೀನಿ ಅಂತೇಳಿ ಅವಳು ಕೂಡ ಜೋರು ಮಾಡಿ ಹೇಳಿದಾಗ ವಿದ್ಯಾ ತಡೆದು ಕೈ ಬಿಟ್ಟು, ನೀವು ಮೊದಲು ಮಾತಾಡಿ, ಇದು ಏನಾಗಿದೆ ಅಂತೇಳಿ ತಿಳ್ಕೊಳ್ಳಿ ಫಸ್ಟು ಅಂತೇಳಿ ಸಾವಿತ್ರಿ ಅಮ್ಮ ನೀವು ಸುಮ್ಮನೆ ಇರಿ ಅಂತೇಳಿ ಜೋರು ಮಾಡ್ತಾಳೆ. ಆಗ ಶಿವರಾಮೇಗೌಡರಿಗೆ ಹೋಗಿ ಮಾವಯ್ಯ ಅಂತೇಳಿ ವಿದ್ಯಾ ಕೇಳಿ, ಮಾವಯ್ಯ ನನಗೆ ಒಂದು ವಾರ ಟೈಮ್ ಕೊಡಿ, ಇದೆಲ್ಲ ಯಾವುದು ಏನು ಆಗಿದೆ ಅಂತೇಳಿ ನಾನು ಇದನ್ನು ನೋಡಬೇಕು, ಯಾಕಂದರೆ ಇವ್ರು ಎಂಥವ್ರು ಅಂತ ಎಲ್ಲರಿಗೂ ಗೊತ್ತಿರೋದೇ ವಿಷಯ ಅಂತ ಹೇಳಿದಾಗ ಸಾವಿತ್ರಿ ಇನ್ನೇನು ಮಾಡಬೇಕು, ಇವಳ ಜೊತೆ ನಿನ್ನನ್ನು ಹೊರಗಡೆ ಹಾಕಬೇಕು ಅಷ್ಟೇ ಅಂತೇಳಿ ಹೇಳಿದಾಗ ಇನ್ನೊಂದು ಸತಿ ವಿದ್ಯಾ ಹೊರಗಡೆ ಹಾಕಬೇಕಾದ್ರೆ ಚಂಪಾನ ತಡೀತಾಳೆ. ಆಗ ಸಾವಿತ್ರಿಗೆ ಸಾವಿತ್ರಿ ಸುಮ್ಮನೆ ಇರು ಅಂತ ಹೇಳಿ, ವಿದ್ಯಾ ಹೇಳಿದ್ದು ಕರೆಕ್ಟಾಗಿದೆ ಅಲ್ವಾ ಗೋವಿಂದ ಅಂತ ಹೇಳಿದಾಗ ಭದ್ರ ನೀನು ನೀನೇನು ಹೇಳ್ತೀಯ ಅಂದು, ಹೌದಪ್ಪಯ್ಯ ಸಾಕ್ಷಿ ಎಲ್ಲ ನೋಡಿದ್ರೆ ಎಲ್ಲ ನಿಜ ಅನಿಸುತ್ತೆ, ಆದರೆ ಇದನ್ನೆಲ್ಲ ಯಾವ ಥರ ಆಗಿದೆ ಅಂತೇಳಿ ಒಂದು ಸ್ವಲ್ಪ ನೋಡಬೇಕಾಗಿತ್ತು, ಯೋಚನೆ ಮಾಡಬೇಕಾಗಿರೋದೆ ಅಂತೇಳಿ ಹೇಳ್ತಾಳೆ. ಆಗ ಚಂಪಾ, ಇಲ್ಲ ನಾನು ಇದು ಯಾವ ಕೆಲಸನೂ ಮಾಡಿಲ್ಲ, ನೀವು ಹೇಳಿರೋದ್ರಿಂದನೇ ಅಲ್ವಾ ಅವ್ರ ಜೊತೆ ನಾನು ಬಂದಿದ್ದು, ನಾನು ಯಾವ ತಪ್ಪು ಮಾಡಿಲ್ಲ, ನನ್ನನ್ನು ನಂಬಿ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆಗ ಸಾವಿತ್ರಿ ಮತ್ತು ಚಿತ್ರ, ಈಶ್ವರಿ ಮೂರೂ ಜನ ಕೂಡ ಸೇರಿಕೊಂಡು ಮನೆಯಿಂದ ಹೊರಗೆ ಹಾಕೋಕ್ಕೆ ಇದು ಒಂದೇ ದಾರಿ ಇರೋದು ಅಂತೇಳಿ ಯೋಚನೆ ಮಾಡಿ ಹೇಳ್ತಾರೆ. ಆಗ ವಿದ್ಯಾ, ನನಗೆ ಟೈಮ್ ಕೊಡಿ ಮಾವಯ್ಯ, ಒಂದು ವಾರದಲ್ಲೇ ನಾನೆಲ್ಲ ಸರಿ ಮಾಡ್ತೀನಿ ಅಂತೇಳಿ ಹೇಳ್ತಾಳೆ. ಆಯಿತು, ಅಲ್ಲಿವರೆಗೂ ಚಂಪಾ ನನ್ನ ಜೊತೆನೇ ಒಂದು ವಾರ ಇರ್ತಾಳೆ ಅಂಥೇಳಿ ವಿದ್ಯಾ ಹೇಳ್ತಾಳೆ. ಇದಾದಮೇಲೆ ಈಶ್ವರಿ, ಎಂತಹ ಕೆಲಸ ಮಾಡಿಬಿಟ್ರಿ, ಎಲ್ಲರೂ ನಮ್ಮ ತಲೆನ ಕೈ ಬಿಟ್ಬಿಟ್ರಲ್ಲ, ನಮ್ಮನ್ನು ಕೈ ಬಿಟ್ಬಿಟ್ರಿ, ಎಂಥ ಕೆಲಸ ಮಾಡಿದ್ರಿ ಅಂತೇಳಿ ಹೇಳ್ತಾರೆ. ಇದು ಇವತ್ತಿನ ಸಂಚಿಕೆ.